ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನಾನು ಪ್ರೊಡ್ಯೂಸರ್ ಆಗಿದ್ದು ಆಕಸ್ಮಿಕವಾಗಿ, ಅಂದರೆ it was not my dream. Production ನನಗೆ ಐಡಿಯಾನೇ ಇರಲಿಲ್ಲ. ನಾನು ಲೈಕ್ ಒಂದು 14-15 ಫಿಲಮ್ಸ್ಗೆ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ, ರೈಟ್ರಾಗಿ ಒಂದಷ್ಟು ಕೆಲಸ ಮಾಡಿಕೊಂಡು ಒಂದು ಸಿನಿಮಾನು ಮುಹೂರ್ತಕ್ಕೂ ಬಂದ್ಬಿಟ್ಟಿತ್ತು ಒಂದು ಹೀರೋ ಜೊತೆಗೆ. ಇನ್ನೇನು 2 ದಿನ ಅಂದ ತಕ್ಷಣ ಮುಹೂರ್ತ ಇರ್ಬೇಕಾದ್ರೆ ಅದು ಕ್ಯಾನ್ಸಲ್ ಆಯಿತು, ಯಾವುದೋ ಅವ್ರ ಹೀರೋ ಓಡಲ್ಲ ಪಿಕ್ಚರು ಅದು ಇದು ಅಂತ. ಸೊ ನಮ್ಮ ಕತೆಗಳು ಯಾರಿಗೆ ಹೋಗಿ ಗಾಂಧಿನಗರದಲ್ಲಿ ಕತೆ ಹೇಳ್ತಾಯಿದ್ರು ಯಾರಿಗೂ ಅರ್ಥ ಆಗ್ತಿರ್ಲಿಲ್ಲ, ಏನೇನೋ ಹೇಳ್ತಾನೆ ಇವನು ಅಂತ. ಸೊ ಆವಾಗ ನಾನೇ ನಮ್ಮದೇ ಪ್ರೊಡಕ್ಷನ್ ಮಾಡ್ಕೊಳ್ಳೋಣ ಕಷ್ಟ ಚಿಕ್ಕದಾಗಿ ಅಂತ ಹೇಳಿ ರಮೇಶ್ ಸರ್ ಹತ್ರ ಹೋಗಿ ಅವರಿಗೆ ಬ್ರೀಫ್ ಮಾಡಿ ಒಂದು ಪುಷ್ಪಕ ವಿಮಾನ ಶುರು ಆಗಿದ್ದು ಅಲ್ಲಿಂದ. ಸೊ ಒಂದೊಂದೇ ಒಂದೊಂದೇ ಕಮಿಟ್ಮೆಂಟ್ಸಿಗೋಸ್ಕರ ಅದು, ಅಂದರೆ ಲೈಕ್ ಈ ಸಿನಿಮಾ ನಾನೇನು ಅಂದ್ಕೊಂಡಿನಲ್ಲ, ಇದು ಒಂದು 4-5 ಇಯರ್ಸಿಂದ ಡ್ರೀಮ್ ಮಾಡಿರೋದು ಇದು. ಅಂದರೆ ನನಗೆ ರಮೇಶ್ ಸರ್ರೇ ಮಾಡಬೇಕು, ಗಣೇಶ್ ಸರ್ರೇ ಮಾಡಬೇಕು ಅಂತ. And it's a very huge budget cinema, ಅಂದರೆ ರೆಗ್ಯುಲರ್ ಸಿನಿಮಾ ಅಲ್ಲ. ಆ ಟೈಮಲ್ಲಿ ಇನ್ನೂ ನನಗೆ 3-4 ಸಿನಿಮಾ ನಾವು ಅಂದ್ಕೊಂಡಿದ್ದ ಬಜೆಟ್ಗಿಂತ, ಅಂದರೆ ಲೈಕ್ ಇದು ಈ ಸಿನಿಮಾ ಒಂದು 2-3 ಟೈಮ್ಸ್ 4 ಟೈಮ್ಸ್ವರೆಗೂ ಜಾಸ್ತಿ ಇರುತ್ತೆ. ಸೊ ಅಲ್ಲಿವರೆಗೂ ನಾನು ದುಡಿಬೇಕು, ಅದು ನಾನು ಅದೊಂದು ಪ್ಲ್ಯಾನಲ್ಲಿತ್ತು. ಸೊ ಹಿಂಗೆಲ್ಲ ಆಗ್ತಿರ್ಬೇಕಾದ್ರೆ ಸತ್ಯ ಲೈಕ್ ಅಂದರೆ ನಾವು ಮೊದಲಿಂದನೂ ಫ್ರೆಂಡ್ಸ್, ಅವರು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ, ನಾವು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ಬೇಕಾದ್ರಿಂದನೂ we are friends. So ಅವರೊಂದು ಪ್ರೊಡಕ್ಷನ್ ಮಾಡ್ಕೊಂಡಿದ್ದೀನಿ ಮಾಡೋಣ ಅಂದಾಗ ನಾನೊಂದು ಕತೆ ಹೇಳಿದೆ. ಸೊ we exchange, ಈ ಸಿನಿಮಾ ನೀವು ನನಗೆ ಪ್ರೊಡ್ಯೂಸ್ ಮಾಡಿ, ಈಗ ಸ್ವಲ್ಪ ನನಗೆ ಟೈಟ್ ಇದೆ, ನೀವು ಮಾಡಿ, ನೆಕ್ಸ್ಟ್ ಸಿನಿಮಾ ನೀವು ಡೈರೆಕ್ಟ್ ಮಾಡಿ, ನಾನು ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಈ ಥರದ್ದೊಂದು ಇದರಲ್ಲಿ we are doing. ಅಂದರೆ ಬೋತ್ ನಮ್ಮಿಬ್ಬರದ್ದು ಡ್ರೀಮ್ ಬಂದು ಅಂದರೆ ಡೈರೆಕ್ಷನ್ನೇ ಫೈನಲಾಗೆ. ಅಂದರೆ ನಾವು ಬಂದಿದ್ದೆ ಆ ಉದ್ದೇಶಕ್ಕೆ. ಅವರು ನ್ಯೂಯಾರ್ಕಲ್ಲೆಲ್ಲ ಫಿಲಮ್ ಅಕಾಡೆಮಿನೆಲ್ಲ ಓದ್ಕೊಂಡು ಬಂದಿರೋರು. ಸೊ ಇದು ನನಗೆ ಡ್ರೀಮ್ ಕಾಂಬಿನೇಷನ್. ಅಂದರೆ ಇದನ್ನು ಅಂದರೆ ಪ್ರತಿದಿನ ನಾನು ಯಾವುದೇ ಸಿನಿಮಾ ಪ್ರೊಡ್ಯೂಸ್ ಮಾಡ್ತಿದ್ರು ನಾನು ಡೈಲಿ ಮಲಗಬೇಕಾದ್ರೆ ಅಥವಾ ಎಲ್ಲ ಯಾವುದೋ ಒಂದು 2 hours I was spending, ಅಂದರೆ ಗಣೇಶ್ ಸರ್ ಮಾಡಬೇಕು, ರಮೇಶ್ ಸರ್ ಮಾಡಬೇಕು, ಆ ಕಾಂಬಿನೇಷನ್ ಹಂಗಿರುತ್ತೆ, ಆ ಕಥೆನೇ ಹಂಗಿದೆ. ಲೈಕ್ ಒಂದು ಅನ್ಬೆ ಶಿವಮ್ ಈ ಥರದ್ದೊಂದು ಬೇರೆ ಸ್ಟೈಲ್ ಆಫ್ ಸಿನಿಮಾ, ಅದನ್ನು ಹೇಳೋಕ್ಕೂ ಟೈಮ್ ಬೇಕು, ಬಡ್ಜೆಟು ಬೇಕಿತ್ತು. ಲೈಕ್ ಅಂದರೆ ಈ ಸಿನಿಮಾ ನಿಮಗೆ ಉಜ್ಬೇಕಿಸ್ತಾನಿಂದ ಹಿಡಿದು ತುಂಬ ಬಿಗ್ ಕ್ಯಾನ್ವಾಸಲ್ಲಿ ಶೂಟ್ ಆಗುತ್ತೆ. ಆ್ಯಂಡ್ ಬಿಗ್ ಬಿಗ್ ಪರ್ಸ್ನಾಲಿಟೀಸ್ ಇನ್ನೂ ಬರ್ತಾರೆ ನಮ್ಮ ಸಿನಿಮಾಲಿ. ಅಂದರೆ ನಾನು ಅದನ್ನ ಇವಾಗ ಏನು ಹೇಳೋಕ್ಕಾಗಲ್ಲ, ಒಂದು ಸಂಧ್ಯಾ ಕ್ಯಾರೆಕ್ಟರ್ ಇರ್ಬೋದು, ಇನ್ನೊಂದು ಭೂಮಿಕಾ ಕ್ಯಾರೆಕ್ಟರ್ ಇರ್ಬೋದು, ಆ ಥರದ್ದು ಏನೋ ಒಂದಷ್ಟು there are so many things. ಇದು ಜಸ್ಟ್ ಎ ಸ್ಟಾರ್ಟ್. ಆಮೇಲೆ it's A dream. Technicians ಅಷ್ಟೇ ನನಗೆ
ಎಮೋಷ್ನಲ್ ಆಗಿ ಎಲ್ಲ ರಿವೀಲ್ ಮಾಡಬೇಡಿ.
ಇಲ್ಲ ನವೀನ್ ಸರು ಅಷ್ಟೇ. ಅಂದರೆ ಇವಾಗಿಂದ ಅಲ್ಲ, ವೆನ್ ನಮ್ಮ ಪ್ರೊಡಕ್ಷನ್ ಅವರು ಇನ್ಸ್ಪೆಕ್ಟರ್ ವಿಕ್ರಮ್ ಮಾಡಿದಾಗಿಂದನೂ ನಾನು ಅವ್ರಿಗೆ ಕತೆಗಳನ್ನ we would discuss, ಅಂದರೆ ಸರಿ ಇದನ್ನ ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ. ಇದೊಂದು 4-5 ಇಯರ್ಸಿಂದ ಜರ್ನಿ ಇದೆ ಇದು. ಕತೆ ನೆನ್ನೆ ಶುರುವಾಗಿ ಇವತ್ತಾಗಿದ್ದಲ್ಲ. ಅನೂಪ್ ಸರು ಅಷ್ಟೇ, ನನ್ನ ಅವರ combination from Inspector Vikram, Monsoon Raaga, it was a huge hit. So ನನ್ನ ಜೊತೆ ಅವ್ರು ಯಾವಾಗಲೂ ಇರ್ತಾರೆ. ಈ ಸಿನಿಮಾದಲ್ಲಂತೂ it's A musical cinema, ಬೇರೆಯೇ ಇರುತ್ತೆ, ಅಂದರೆ ವರ್ಲ್ಡ್ ಕ್ಲಾಸಲ್ಲಿ ಇರುತ್ತೆ ಟೋಟಲಾಗಿ ನಿಮಗೆ. ಆ್ಯಂಡ್ ಗುಣ ಎಲ್ಲ ನಮ್ಮ ಟೀಮೇ ಪುಷ್ಪಕ ವಿಮಾನದಲ್ಲಿ ಸ್ಟಾರ್ಟ್ ಮಾಡಿದ್ದು ಅವರು ನಮ್ಮ ಜೊತೆ ಕೆರಿಯರು. ಹರೀಶ್ ಕೊಮ್ಮೆ ಇನ್ಸ್ಪೆಕ್ಟರ್ ವಿಕ್ರಮಲ್ಲಿ ಮಾಡಿದ್ದು, Rajan sir, so every one, Shyam sir ಅಷ್ಟೇ, ನಮ್ಮದು ಅವ್ರದ್ದು ಇನ್ಸ್ಪೆಕ್ಟರ್ ವಿಕ್ರಮಲ್ಲಿ ಒಂದು ಕೊಲಾಬ್ರೇಷನ್ ಇತ್ತು. ಆ್ಯಂಡ್ ಸುಪ್ರೀತ್ ಸರು ಅಷ್ಟೇ, they have supported, ತುಂಬ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ನಮಗೆ ಫ್ರಮ್ ಮುಂಚೆಯಿಂದನೂ. ಈಗ ಇಷ್ಟೇ ಸರ್, ಅಂದರೆ ಫೈನಲ್ಲಾಗಿ ನನಗೆ ಬೇರೆ ಏನೂ ಹೇಳೋದಿಲ್ಲ. We are concentrating on cinema, ಒಂದು ಬೇರೆ ಥರದ ಒಂದು ಸಿನಿಮಾನ ಪ್ರೆಸೆಂಟ್ ಅಂತೂ ಮಾಡ್ತೀವಿ. That is our challenge ತೊಗೊಂಡಿದ್ದೀವಿ. ಒಂದು ಬೇರೆ ಲಾರ್ಜರ್ ದೆನ್ ಲೈಫ್ ಸಿನಿಮಾ.
Ready ಆಗುತ್ತೆ. ಈ ಮಂತ್ ಎಂಡಿಂದ ಶೂಟ್ ಹೋಗ್ತಾ ಇದ್ದೀವಿ. ಇನ್ನು ಮುಂದಿನ ಮಾಹಿತಿಗಳೆಲ್ಲ ನೆಕ್ಸ್ಟ್ ಕೊಡ್ತೀವಿ. ಕತೆ ಚಿತ್ರಕತೆ ನಂದೇ, ಬಟ್ ನನಗೆ ಒಂದು ಟೀಮ್ನ ಈಗ ಲೈಕ್ ಫಾರ್ ಡೈಲಾಗ್ಸು ಇನ್ನೊಂದು ಮತ್ತು ಇಂಪ್ರೂವೈಸೇಷನ್ಸ್ಗೆ ನಾನು ನಮ್ಮದೊಂದು ಟೀಮ್ ಇದೆ, ಲೈಕ್ ಧನಂಜಯ್ ರಂಜನ್ ಅಂತ ಹೇಳ್ಬಿಟ್ಟು, ಆಮೇಲೆ ಯದು ಅಂತ ಹೇಳ್ಬಿಟ್ಟು ಕೌಸಲ್ಯ ಸುಪ್ರಜಾರಾಮ ಬರೆದ್ರಲ್ಲ ಅವರು, ಮತ್ತು ನಮ್ಮ ಪ್ರಶಾಂತ್ ರಾಜಪ್ಪ ಅವರು, ಮತ್ತು ಸಚಿನ್ ಅಂದ್ಬಿಟ್ಟು ಒಂದು ಹೊಸ ಹುಡುಗ. We have a good team. ಅಂದರೆ ಈಗ ಹೆಂಗೆ ನಾವು ಹೆಂಗೆ ಬಂದ್ವಲ್ಲ ಆ ಥರದ್ದು ನನ್ನ ಜೊತೆ ಒಂದು ಟೆಕ್ನಿಕಲ್ ಟೀಮ್ ಇದೆ. ಸೊ ಬಟ್ ಕತೆ ಚಿತ್ರಕತೆ it was ಹೇಳ್ದನಲ್ಲ ನಾನು, ಅದು ತುಂಬ ದಿನದಿಂದ ಬರ್ಕೊಂಬಂದಿರುವಂಥ ಕತೆ. ಅದನ್ನು ಇಂಪ್ರೂವೈಸ್ ಮಾಡಿಕೊಂಡು ಅವ್ರದ್ದು ಇನ್ಪುಟ್ಸ್ಗಳನ್ನ ತೊಗೊಂಡು ಮೇಕಿಂಗ್ it large.
Title ನೋಡ್ದೇಟ್ಗೆ ನಾವು 2009ಗೆ ಹೋದ್ವಿ ಸರ್.
2009.
ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವ್ರು ಮಾಡಿದ್ದು.
ಹಾಂ, ರಾಮ್, ಹಾಂ ಹಾಂ,
ಸೊ ಒಂದು ಎಕ್ಸ್ಪೆಕ್ಟೇಷನ್ ಲೆವೆಲ್ ಜಾಸ್ತಿ ಆಗಿದೆ ಈಗ.
Okay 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 sir, ಹೌದು ಹೌದು.
Super hit cinema.
ಅದೇ ಅಂದರೆ ಇದು ರಾಮ್ ಅನ್ನೋದು ಅಂದರೆ ಇದು ಮೊದಲನೇ ಟೈಟ್ಲ್ ಅಲ್ಲ ಸರ್. ಅಂದರೆ ಕಮಲ್ ಸರ್ದು ಇದೆ ರಾಮ್ ಅಂತ ಹೇಳಿ ಟೈಟ್ಲು, ಇಲ್ಲೂ ಬಂದಿದೆ. ಮಲಯಾಳಮಲ್ಲೂ ಈಗ ರೀಸೆಂಟಾಗಿ ಮೋಹನ್ ಲಾಲ್ ಅವ್ರದ್ದು ಒಂದು ರಾಮ್ ಅಂತ ಇದಾಗಿದೆ. That is ಇದು ನಮ್ಮ ಇದು your sincerely Ram, ಇದು it's a totally different thing, ಒಂದು ಲಾರ್ಜರ್ ದೆನ್ ಲೈಫ್ ಸಿನಿಮಾ, ಬೇರೆ ಥರ ಇರುತ್ತೆ ಪಿಕ್ಚರ್ ಸರ್. ಇದರಲ್ಲಿ ಅಂದರೆ ಮೂರ್ನಾಲ್ಕು ಕಾಲಘಟ್ಟ ತೋರಿಸ್ತೀವಿ. ಅಂದರೆ ಅದೇ ನಾನು ಅಂದರೆ ಏನೇ ಹೇಳೋಕ್ಕೋದ್ರೆ ನಿಮ್ಗೆ ಈಗ ಏನು ಗೊತ್ತಾಗಲ್ಲ, ಅದು ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗಲ್ಲ. 3-4 ಪೀರಿಯಡ್ಸ್ ಇರುತ್ತೆ, 80s 70s ಎಲ್ಲ ಇರುತ್ತೆ, ಎಲ್ಲ ಮರ್ಜ್ ಆಗಿರುತ್ತೆ.
ಸೈಕಲ್ಲು, ವಿಷಲ್, ಸೈಕಲ್ಲು ಮತ್ತೆ ಆ ವಿಜಿಲ್ ಎಲ್ಲ ನೋಡಿದ್ರೆ ಪುಷ್ಪಕ ವಿಮಾನ
ಅಲ್ಲ ಅಂದರೆ ಸೈಕಲ್ಲು ವಿಸಿಲ್ ಏನು ಗೊತ್ತಾ, ನನಗೆ ಟೈಟಾನಿಕ್ ಸಿನಿಮಾ ನೋಡಿದಾಗಿಂದ ಒಂದು ಲಾಸ್ಟಲ್ಲಿ ಒಂದು ವಿಸಿಲ್ ಹೊಡಿತಾರಲ್ಲ, ನನಗೆ ಅವಾಗಿಂದ ನನಗೆ ವಿಸಿಲ್ ಬಂದರೆ ನಾನೇನೋ ಇನ್ಸ್ಪೈರ್ ಆಗ್ತೀನಿ. ಸೊ ನಿಮ್ಗೆ ಅದು ಎಲ್ಲ ಕಡೆ ಫೀಲ್ ಇರುತ್ತೆ ನಂದು. ಅಂದರೆ ತುಂಬ ನಾನು ಎಮೋಷ್ನಲಿ ಏನಾರು ಬರೆದಾಗ ಅದು ಆ ವಿಸಿಲ್ನ ನಾನು ಕೇಳ್ಕೊಂಡೆ ನಾನು ಬರೀತಿರ್ತೀನಿ, ಅದು ಹೈ ಕೊಡುತ್ತೆ ನನಗೆ ಆ ವಿಸಿಲ್ಲು ಅಥವಾ ಆ ಥರದ್ದೇನೋ ಒಂದು ಸೌಂಡ್ಸ್. ಇಲ್ಲ ಇಂಗ್ಲೀಷಲ್ಲಿ ಇಲ್ಲ, ಕನ್ನಡ ಇಂಗ್ಲೀಷ್ ಎರಡು ಇದೆ. ಇಲ್ಲಿ ಪ್ರಿಂಟಿಂಗ್ ಏನೋ ಸರ್ ಲಾಸ್ಟ್ ಮೂಮೆಂಟಲ್ಲಿ ಏನೋ ಪ್ರಿಂಟಿಂಗ್ ಪ್ರಾಬ್ಲಮ್. ನೋ ನೋ ನೋ, ಆ ಥರ ಇಲ್ಲ, ಎರಡು ಕನ್ನಡ ಇಂಗ್ಲೀಷ್ ಎರಡು ಇರೋದು. And it's a universal subject ಅಂತ ಏನು ಇದಲ್ಲ, ಅಂದರೆ ಎಲ್ಲರಿಗೂ ಅದು ಅರ್ಥ ಆಗಲಿ, ಒಬ್ಬೊಬ್ರಿಗೆ ಕನ್ನಡ ಬರ್ದಿರೋರ್ಗೂ ರೀಚ್ ಆಗಲಿ ಅನ್ನೋ ವಿಷಯ ಅಷ್ಟೇ. ಈ ಕನ್ನಡ ಮೇಡಮ್, ಕನ್ನಡ ಅಷ್ಟೇ, ಕನ್ನಡ.
ಎಷ್ಟು ಭಾಷೆ ಇದು ನನಗೂ ಇತ್ತು ಪ್ರಶ್ನೆ. ಅಲ್ಲ ಅಲ್ಲ ಸರ್, ಅದನ್ನೊಂಚೂರು ಎಲಾಬ್ರೇಟ್ ಮಾಡ್ತೀನಿ ಆ ಪ್ರಶ್ನೆನ. ಯೂಶ್ವಲಿ ಈಗ ಪ್ರತಿಯೊಂದು ಸಿನಿಮಾನು ಪ್ಯಾನ್ ಇಂಡಿಯಾ ಅಂತ ಹೋಗ್ತಾ ಇದಾರೆ, ಅಂಥದ್ರಲ್ಲಿ ಇಂಥ ಸ್ಟಾರ್ ಕಾಸ್ಟ್ ಇಟ್ಕೊಂಡು, ಇಂಥ ಟೆಕ್ನಿಕಲ್ ಟೀಮ್ ಇಟ್ಕೊಂಡು.
Thank you.